ನಮಸ್ಕಾರ ವೀಕ್ಷಕರೇ, Sports dairies kannadaಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳು ರಾಂಚಿಯಲ್ಲಿ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಆಡಲಿವೆ ಮತ್ತು ಈ ಟಿ ಟ್ವೆಂಟಿ ಪಂದ್ಯಕ್ಕೆ ಎಂ ಎಸ್ ಧೋನಿ ಅವರು ಸಹ ಭಾರತದ ಕ್ಯಾಂಪ್ ಸೇರಿಕೊಳ್ಳಲಿದ್ದಾರೆ. ಇವತ್ತಿನ ಪಂದ್ಯದಲ್ಲಿ ನಾವು ಮಾಹಿಯನ್ನು ಡಗೌಟ್ನಲ್ಲಿ ಕಾಣಬಹುದು. ಇವತ್ತಿನ ಪಂದ್ಯದ ಪಿಚ್ ರಿಪೋರ್ಟ್ ಮತ್ತು playing eleven ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ನಾವು ಐವತ್ತು ಲೈಕ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಇನ್ನು ಇವತ್ತಿನ ಪಂದ್ಯದ ಪಿಚ್ ರಿಪೋರ್ಟ್ ನೋಡುವುದಾದರೆ, ರಾಂಚಿಯಲ್ಲಿ ಮೂರು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಪಂದ್ಯಗಳು ನಡೆವೆ. ಈ ಮೂರು ಟಿ ಟ್ವೆಂಟಿ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ತಂಡ ಒಂದು ಬಾರಿ ಗೆದ್ದಿದೆ ಮತ್ತು ಟಾರ್ಗೆಟ್ ಚೇಸ್ ಮಾಡಿದ, ಅಂದರೆ ಎರಡನೇ ಸಲ ಬ್ಯಾಟಿಂಗ್ ಆಡಿದ ತಂಡ ಎರಡು ಬಾರಿ ಗೆದ್ದಿದ್ದಾರೆ. ಸೈಕಲಾಜಿಕಲ್ ಆಗಿ ಬ್ಯಾಟಿಂಗ್ ಸೆಕೆಂಡ್ ಮಾಡಿರೋರೇ ಜಾಸ್ತಿ ಗೆದ್ದಿರೋದ್ರಿಂದ ಭಾರತ ತಂಡವು ಏನಾದರೂ ಟಾಸ್ ಗೆದ್ರೆ ಇವತ್ತು ಚೇಸ್ ಮಾಡುವ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಇದು ಏಕೆಂದರೆ ಸೈಕಲಾಜಿಕಲ್ ಅಡ್ವಾಂಟೇಜ್, ಏಕೆಂದರೆ ಇಲ್ಲಿ ಮೂರು ಪಂದ್ಯಗಳು ನಡೆದಿರೋದ್ರಿಂದ ಮೂರಲ್ಲಿ ಒಂದು ಫಸ್ಟ್ ಬ್ಯಾಟಿಂಗ್ ಆರ್ಡರ್ ಗೆದ್ದಿದ್ದಾರೆ, ಎರಡು ಸೆಕೆಂಡ್ ಬ್ಯಾಟಿಂಗ್ ಆಡಿರೋರು ಗೆದ್ದಿದ್ದಾರೆ. ಇನ್ನು ಪಂದ್ಯ ಆರಂಭವಾಗುವುದು ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ ಏಳು ಗಂಟೆಗೆ ಪಂದ್ಯ ಆರಂಭವಾಗಲಿದೆ. ಅದೇ ರೀತಿ ಈ ಪಿಚ್ನ ಎವರೇಜ್ ಸ್ಕೋರ್ ಬಂದ್ಬಿಟ್ಟು ನೂರ ಐವತ್ತೈದು ಇದೆ. ಆದರೆ ಈ ಗ್ರೌಂಡ್ನಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ನೂರ ತೊಂಬತ್ನಾಲ್ಕು ಇದೆ. ಆದರೆ ಇಂದಿನ ಪಂದ್ಯದಲ್ಲಿ ಭಾರತ ತಂಡವು ನೂರ ಎಪ್ಪತ್ತು ಪ್ಲಸ್ ಅಧಿಕ ರನ್ ಕಲೆ ಹಾಕುವ ಫೇವರೇಟ್ ತಂಡವಾಗಿದೆ. ಹೀಗಾಗಿ ಭಾರತ ತಂಡವು ಈ ಸರಣಿಯಲ್ಲಿ ಉತ್ತಮ ಪ್ರದರ್ಶನ ತೋರುವ ಹಾಟ್ ಫೇವರೇಟ್ ಆಗಿದೆ. ಆದರೆ ಈ ಸರಣಿಯಲ್ಲಿ ಭಾರತೀಯ ಹಿರಿಯ ಆಟಗಾರರಿಗೆ ರೆಸ್ಟ್ ಕೊಡಲಾಗಿದೆ. ರೋಹಿತ್ ಮತ್ತು ವಿರಾಟ್ ಅವರು ಈ ಸರಣಿಯನ್ನು ಮಿಸ್ ಮಾಡಿಕೊಳ್ಳಲಿದ್ದಾರೆ. ಹೀಗಾಗಿ ಇಂದಿನ ಪಂದ್ಯದಲ್ಲಿ ಯಂಗ್ ಇಂಡಿಯಾ ಕಣಕ್ಕೆ ಇಳಿಯಲಿದೆ ಮತ್ತು ಒಡಿಐ ಸರಣಿಯನ್ನು ವೈಟ್ ವಾಶ್ ಮಾಡಿರುವುದರಿಂದ ಈ ಒಂದು ಟಿ ಟ್ವೆಂಟಿ ಸರಣಿ ಗೆಲ್ಲೋ ಹಾಟ್ ಫೇವರೇಟ್ ಆಗಿ ಭಾರತ ತಂಡ ಕಾಣಿಸಿಕೊಳ್ಳಲಿದೆ. ಇನ್ನು ನ್ಯೂಜಿಲೆಂಡ್ ವಿಚಾರವಾಗಿ ಬರೋದಾದರೆ, ಈ ಸರಣಿಯಲ್ಲಿ ನ್ಯೂಜಿಲೆಂಡ್ ತಂಡವನ್ನು ಮಿಚೆಲ್ ಸ್ಯಾಂಟ್ನರ್ ಅವರು ಮುನ್ನಡೆಸಲಿದ್ದಾರೆ. ಅದೇ ರೀತಿ ಇಶ್ ಸೋಧಿ ಅವರು ಸಹ ನ್ಯೂಜಿಲೆಂಡ್ ತಂಡವನ್ನು ಸೇರಿಕೊಂಡಿದ್ದಾರೆ. ಈಗ ತಾನೇ ಬರ್ತಿರೋ ಮಾಹಿತಿ ಪ್ರಕಾರ ಋತುರಾಜ್ ಗಾಯಕ್ವಾಡ್ ಅವರು ಸಹ ಮೊಳಕೈ ನೋವಿನಿಂದ ಈ ಒಂದು ಸರಣಿಯಿಂದ ಔಟ್ ಆಗಿದ್ದಾರೆ. ವೀಕ್ಷಕರೇ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಯಾರು ಅತಿ ಹೆಚ್ಚು ಸ್ಕೋರ್ ಮಾಡ್ತಾರೆ ಮತ್ತು ಈ ಪಂದ್ಯವನ್ನು ಯಾರು ಗೆಲ್ತಾರೆ ಅನ್ನೋ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಬಹುದು. ಮತ್ತು ವಿಡಿಯೋವನ್ನು ಇಲ್ಲಿವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.